ಆದ್ರೆ ಈ ಒಂದು ಸನ್ನಿವೇಶ, ಇಂಥದ್ದು ಸಮ- ಅಂತ ಸನ್ನಿವೇಶ, ಇಂಥ ಕಾರ್ಯಕ್ರಮ ಇನ್ನು ಮುಂದೆ ನಮ್ಮ ಸಮಾಜದಲ್ಲಿ ಆಗಿದ್ರು ಸಮೇತ ಅಂತ ಸಮ ಒಂದು ಸಂದರ್ಭದಲ್ಲಿ ಎಲ್ಲ ರಾ- ಸರ್ಕಾರ ಆಗಿರೋದು, ಮುಖಂಡರಾಗಿದ್ದು ಬರುವಂತ ನಾವೊಂದು ಸಂಘಟನೆ ಮಾಡಿ ತೋರಿಸ್ಬೇಕಾಗಿದೆ. ಹಾಗಾಗಿ ಅಂತ ಸಂಘಟನೆ ಇದ್ರೆ ಮಾತ್ರ ನಮ್ಮ ಸಮಾಜದ ಏಳಿಗೆ ಹಾಗೆ ಬರ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗಾಗಿ ಒಂದು ವೇಳೆ ಇವತ್ತಿನ ಒಂದು ರಥೋತ್ಸವ ತುಂಬಾ ಅದ್ಭುತ, ಇಡೀ ನಮ್ಮ ಕರ್ನಾಟಕಕ್ಕೆ ಮಾದರಿಯಾದಂತ ಒಂದು ಉತ್ಸವ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಅಂತ ಒಂದು ಸೇವೆಯನ್ನ ಶ್ರೀ ವಿಶ್ವಕರ್ಮ ಸೇವಾ ಸಮಿತಿಯವರು ಅಚ್ಚುಕಟ್ಟಾದ ರೀತಿಯಲ್ಲಿ ಇವತ್ತೆಲ್ಲ ನಗರದಲ್ಲೆಲ್ಲ ಶೋಭಾಯಾತ್ರೆ ಮಾಡುವ ಮುಖಾಂತರ ಅದನ್ನ ಇಡೀ ಕರ್ನಾಟಕಕ್ಕೆ ಸಾರಿದ್ದಾರೆ. ಇದೇ ರೀತಿಯಾದಂಥ ಕಾರ್ಯಕ್ರಮಗಳು ಇನ್ನು ಹೆಚ್ಚಿನ.
ಈ ಸಮಾಜಕ್ಕೆ ಶತಶತಮಾನಗಳಿಂದ ಗೌರವ, ಮನ್ನಣೆ ರಾಜಾಧಿಪತ್ಯವಿದ್ದಾಗಲೂ ಬಂದಿದೆ. ಸ್ವಲ್ಪ ಹೆಚ್ಚು ಕಡಿಮೆ ಈಗಲೂ ಅಂತಹ ಒಂದು ಗುರುತಿಸುವಿಕೆ ಅನ್ನೋದು ಈಗಲೂ ಮುಂದುವರೆದಿದೆ. ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ನಾವು ಗತಕಾಲದ ಬಂದಿಗಳಾಗಬಾರ್ದು, ಭವಿಷ್ಯದ ಪ್ರವಾಸಿಗರಾಗಬೇಕಂತ. We shouldn't become prisoners of the past, we should become pilgrims of the future ಅಂತ. ಯಾಕಂದರೆ ಬಹುತೇಕ ನಾನು ಈ ಒಂದು ವೇದಿಕೆ ಏನಿದೆ ಇಲ್ಲಿ ಟೌನ್ ಹಾಲ್ ಇರ್ಬೋದು, ಪಕ್ಕದ ರವೀಂದ್ರ ಕಲಾಕ್ಷೇತ್ರ ಇರ್ಬೋದು, ಹತ್ತಾರು ವಿಶ್ವಕರ್ಮರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ಪ್ರತಿ ಬಾರಿ ಕೂಡ ನಾವು ಈ ಹಿಂದೆ ಹೀಗಿದ್ವಿ, ಅದರ ಹಿಂದೆ ನಾವು ಇನ್ನೂ ಏನೇನೋ ಇದ್ವಿ, ನಮಗೆ ಹತ್ತಾರು ವಿಧದಲ್ಲಿ ಗೌರವ ಸಂದಿದೆ, ಈ ದೇಶದ ಸಾಂಸ್ಕೃತಿಕ ಬದುಕಿಗೆ ನಮ್ಮದೇ ಆದಂತಹ ಕಾಣಿಕೆಯನ್ನು ಶತಶತಮಾನಗಳಿಂದ ಕೊಡುತ್ತಾ ಬಂದಿದೆ. ನಿಜ ನಿಜ ಕೊಡುತ್ತಾ ಬಂದಿದ್ದೀವಿ. ಆದರೆ ಇಂದು ಈ ಸಮುದಾಯದ ಸ್ಥಿತಿ ಹೇಗಿದೆ ಅನ್ನೋದನ್ನು ಬಹುಶಃ ಇಷ್ಟೊಂದು ಜನ ಒಟ್ಟಿಗೆ ಒಂದೆಡೆ ಸೇರಿದಾಗ ಒಂದೆರಡು ನಿಮಿಷ ನಾವು ಯೋಚಿಸಬೇಕಾಗ್ತದೆ. ರಾಜಕೀಯವಾಗಿ ಈ ಸಮುದಾಯಕ್ಕೆ ಈಗಿರುವ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಷ್ಟರ ಮಟ್ಟಿಗೆ ಗುರುತಿಸುವಿಕೆ ಸಿಕ್ಕಿದೆ, ಅದಕ್ಕೆ ನಾವು ಏನು ಮಾಡಿದ್ದೀವಿ ಅನ್ನೋದು ಕೂಡ ಒಂದು ಪ್ರಶ್ನೆ. ಬೇರೆ ಬೇರೆ ವಿಧದಲ್ಲಿ ಸನ್ಮಾನ. ಈಗ ನೋಡಿ, ಸನ್ಮಾನ್ಯ ರಾಜಣ್ಣ ಅವರಾಗಲಿ, ಅರುಣ್ ಯೋಗಿರಾಜ್ ಅವರಾಗಲಿ, ರಾಮಮೂರ್ತಿ ಅವರಾಗಲಿ, ನಾನು ಮೊದಲಿಂದ ಪ್ರತಿಯೊಂದು ಸ ಬಾರಿಯೂ ಒಂದು ಕಾರ್ಯಕ್ರಮದಲ್ಲಿ ಹೋದಾಗ ಒಂದು ಇಂತಹ ಸಾಧಕರನ್ನು ಸನ್ಮಾನ ಮಾಡುವಾಗ ಒಂದು ವಿಷಯವನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೆ. ಒಂದು ಪರೀಕ್ಷೆಯನ್ನು, ಒಂದು I A S, I P S, ಇನ್ನೊಂದು ಇನ್ನೊಂದು ಪರೀಕ್ಷೆಯನ್ನು ಒಂದು ಏಳೆಂಟು ತಿಂಗಳು ಸತತವಾಗಿ ಕೂತು ಕಷ್ಟಪಟ್ಟು ಓದಿದರೆ ಉತ್ತೀರ್ಣವಾಗ್ಬೋದು, ಸಾಧನೆ ಮಾಡ್ಬೋದು. ಆದರೆ ಒಬ್ಬ ಕಲಾವಿದನಾಗಿ, ಒಬ್ಬ ಶಿಲ್ಪಿಯಾಗಿ, ಒಬ್ಬ ಸಂಗೀತಗಾರನಾಗಿ, ಒಬ್ಬ ನಾಟ್ಯ ಪ್ರವೀಣನಾಗಿ ಯಾವುದೇ ಒಂದು ಸಾಂಸ್ಕೃತಿಕ ಕಲೆಯಲ್ಲಿ ಸಾಧನೆಯನ್ನು ಸಾಧಿಸಬೇಕಾದ್ರೆ ಅದು ಒಂದು ಜೀವಮಾನದ ತಪಸ್ಸಾಗ್ತದೆ. ಅಂತಹ ತಪಸ್ಸು ಮಾಡಿ ಇಂದು ಈ ದಿವಸ.
ಜಗತ್ತಿನ ಈ ದೇಶದಾದ್ಯಂತ ಹಾಗೂ ಈ ನಾಡಿನ ಪ್ರತಿ ಮನೆ ಮನೆಯ ಮಾತಾಗಿರ್ತಕ್ಕಂಥ ಯೋಗಿರಾಜ್ ಅವರಿಗೆ, ರಾಜಣ್ಣನವರು ಸಮಾಜ ಸೇವೆಯಲ್ಲಿ ಮಾಡಿರ್ತಕ್ಕಂತಹ ಸಾಧನೆಗೆ, ಮತ್ತೊಬ್ಬರು ನಮ್ಮ ಸಮುದಾಯದ ಅತ್ಯಂತ ಪ್ರಮುಖ ವ್ಯಕ್ತಿಯಾದಂತಹ ಡಾಕ್ಟರ್ ಚಂದ್ರಶೇಖರ್ ಅವ್ರಿಗೂ ಕೂಡ ಈ ವರ್ಷ ಪದ್ಮಶ್ರೀ ಬಂದಿದೆ. ಅವರು ಬರಬೇಕಾಗಿತ್ತು. ಜನಸಮುದಾಯದ ಮನೋತಜ್ಞ, ಮನೋವಿಜ್ಞಾನಿ ಅನ್ನುವ ಹೆಸರನ್ನು ಪಡೆದಿರ್ತಕ್ಕಂತಹವರು. ಬಹುಶಃ ಈ ಒಂದು ಸೇವಾ ಸಮಿತಿ ಈ ಸಾಧಕರನ್ನು ಗುರುತಿಸಿ ಈ ದಿವಸ ಇಲ್ಲಿ ಸನ್ಮಾನ ಮಾಡ್ತಾ ಇರುವುದು ತುಂಬ ಶ್ಲಾಘನೀಯವಾದಂಥದ್ದು ಮತ್ತು ಅವರನ್ನು ನಾನು ಈ ಕಾರಣಕ್ಕಾಗಿ ಆತ್ಮೀಯವಾಗಿ ಅಭಿನಂದಿಸ್ತೇನೆ. ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕೆ.
ಚಾನಲ್ನವರು ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ಸನ್ಮಾನ ಮಾಡುವಂಥ ನಮಗೆ ಒಂದು ಅವಕಾಶ ಕೂಡ ಸಿಕ್ಕಿತ್ತು. ಅವತ್ತು ಯೋಗಿರಾಜ್ ಅವ್ರಿಗೆ, ಅರುಣ್ ಯೋಗಿರಾಜ್ ಅವ್ರಿಗೆ ನಮ್ಮ ಏನೊಂದು ಬಾಲರಾಮನ ವಿಗ್ರಹವನ್ನು ಇಟ್ಟಿದ್ದಾರೆ. ನೀವು ಮುಂದಕ್ಕೆ ಇನ್ನೂ ಚಿಕ್ಕ ವಯಸ್ಸು, ಇನ್ನು ಮುಂದಕ್ಕೆ ಇನ್ನೂ ದೊಡ್ಡ ಒಂದು ಅವಕಾಶಗಳು ಜಾಸ್ತಿ ಇರುತ್ತೆ, ಇನ್ನೂ ಒಳ್ಳೆಯ ಹೆಸರು ತಗೋಬೇಕು ಅಂತ ಅವ್ರಿಗೆ ಆ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತು ಕೆಲವು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದೀರ. ಅದರಲ್ಲಿ ದೇವಸ್ಥಾನ ಕಟ್ಟಿದ್ದೀರ, ಅದಾದ್ಮೇಲೂ ಕೂಡ ಬೇಕು ಅಂತ ಅಲ್ವಾ? ಒಂದು ಹದಿನೈದು ದಿವಸಕ್ಕೆ ಮುಂಚೆ ಬಂದಿದ್ರೆ ಕೊಟ್ಟೇ ಬಿಡ್ತಿದ್ದೆ ಅಲ್ವಾ? ಕಾಲ ಮಿಂಚಿಲ್ಲ, ಇನ್ನು ಈ ಬಡ್ಜೆಟ್ ಆಗೋವರೆಗೂ ಕಾಯಬೇಕು ಅಲ್ವಾ? ಅರ್ಧ ಐವತ್ತು ಕೇಳಿದ್ದಾರೆ ಎಂಬತ್ತರಲ್ಲಿ, ನಿಮ್ದು ಅರ್ಧ ನಮ್ದು ಅರ್ಧ, ನೀವು ನಲ್ವತ್ತು ಹಾಕ್ಕೊಳ್ಳಿ, ನಾವು ನಲ್ವತ್ತು ಕೊಡ್ತೀವಿ ಏನಪ್ಪ? ಮೊದಲೇ ಬಂದು ಹೇಳಿದ್ದೆ, ಇಷ್ಟೊತ್ತು ಕೊಟ್ಬಿಡ್ತಾ ಇದ್ದೆ, ನೀವು ಕೇಳಲಿಲ್ಲ. ಹಾಂ, ಆಮೇಲೆ ನಮ್ಮ ಸಂಸ್ಥೆಗೆ ಸಮುದಾಯ ಭವನ ಮತ್ತು ತರಬೇತಿ ಕೇಂದ್ರ ಸ್ಥಾಪಿಸಲು ನೆಲಮಂಗಲ ತಾಲೂಕು, ಇದನ್ನು ನಮ್ಮ ರೇವಣ್ಣವ್ರಿಗೆ ಹೇಳಿ ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ಖಂಡಿತ ಅವರು ಕೊಡಿಸ್ತಾರೆ. ಅದರಲ್ಲಿ ನಮ್ಮ ರೇವಣ್ಣವರು ವಿಶೇಷವಾಗಿ ಹಿಂದುಳಿದ ವರ್ಗಗಳಲ್ಲಿ ಒಂದು ಒಗ್ಗೂಡಿಸುವಂಥ ಕೆಲಸವನ್ನು ಭಾಳ ದಶಕಗಳಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ನಾನು ಕೂಡ ಮುಖ್ಯಮಂತ್ರಿಗಳು ಹೇಳ್ತೀನಿ, ಮತ್ತು ರೇವಣ್ಣವ್ರನ್ನ ಕರ್ಕೊಂಡೋಗಿ ಖಂಡಿತ ಮಾಡಿಕೊಡ್ತಾರೆ. ಅಲ್ಲಿ ನಮ್ಮ ಶಾಸಕರೇ ಇದ್ದಾರೆ ಶ್ರೀನಿವಾಸ್ ಅವರು, ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ ಅಂತೇಳಿ. ವಿಶ್ವಕರ್ಮ ಕರಕುಶಲ ವೃತ್ತಿಯಲ್ಲಿ ಸ್ವಂತ ನಿವೇಶನ ಮನೆ ಇಲ್ಲದವರಿಗೆ, ಇದು ಹೌಸಿಂಗ್ ಮಿನಿಸ್ಟ್ರಿಗೆ ಸಂಬಂಧಪಡುತ್ತೆ. ಹ್ಞೂ ಮಾಡೋಣ, ಮಾಡಿ. ಬೇಕಾದಷ್ಟು ಜನ ಬೆಂಗಳೂರಲ್ಲೇ ನಮಗೇನಾಗಿದೆ ಅಂದರೆ ಬೆಂಗಳೂರಲ್ಲಿ ಸ್ಥಳಾವಕಾಶ, ಸ್ಥಳದ ಅಭಾವ. ನಾನು ಎಂಟನೇ ಸರಿ ಎಮ್ ಎಲ್ ಎ ಆದರೂ ಕೂಡ ನಾವು ಯಾರಿಗೂ ಕೂಡ ಸೈಟ್ ಕೊಡ್ಸೋಕ್ಕಾಗಲಿಲ್ಲ. ಗ್ರಾಮಾಂತರ ಪ್ರದೇಶದಲ್ಲಾದರೆ ಆಶ್ರಯ ಯೋಜನೆ ಇರುತ್ತೆ, ಖಾಲಿ ಜಾಗ ಇರುತ್ತೆ, ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಳ್ತಾರೆ, ಸೈಟ್ ಕೊಡ್ತಾರೆ. ನಗರ ಪ್ರದೇಶದಲ್ಲಿ ನಾವು ಯಾರಿಗೂ ಕೂಡ ಸೈಟ್ ಕೊಡೋಕ್ಕೆ ನಮ್ಗೆ ಆಗಲಿಲ್ಲ. ಮತ್ತು ಹಿಂದೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಬೆಂಗಳೂರು ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆಯೋ ಅಲ್ಲಿ ಬೆಂಗಳೂರು ನಗರದಲ್ಲಿ ವಾಸವಾಗಿರ್ತಕ್ಕಂಥ ವಸತಿ ರಹಿತರಿಗೆ ಮನೆ ಕೊಡಬೇಕು ಅಂತ ಒಂದು ಲಕ್ಷ ಮನೆ ಪ್ರಾರಂಭ ಮಾಡಿದ್ರು. ಆಮೇಲೆ ನಮ್ಮ ಸರ್ಕಾರ ಬದಲಾವಣೆ ಆಯಿತು, ಬೇರೆ ಸರ್ಕಾರ ಬಂತು, ಈಗ ಮತ್ತೆ ನಮ್ಮ ಸರ್ಕಾರ ಬಂದಿದೆ, ಮತ್ತೆ ಆ ಕೆಲಸವನ್ನು ಒಂದಷ್ಟು ಮನೆಗಳಾಗಿದೆ, ಇನ್ನು ಉಳಿದಿರ್ತಕ್ಕಂಥ ಕೂಡ ಆಗಬೇಕು. ಅದರಲ್ಲಿ ನೀವೆಲ್ಲ ಕೂಡ ಅಪ್ಲಿಕೇಶನ್ ಯಾರ್ಯಾರು ಮನೆ ಇಲ್ವೋ ಅಂಥವ್ರು ಹಾಕ್ಸುವಂಥ ಕೆಲಸ ನೀವು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಮಾನ ನಿಲ್ದಾಣ ಸುತ್ತಮುತ್ತ ಜ್ಯುವೆಲರಿ ಪಾರ್ಕ್ ನಮ್ಮ ಎಂ ಬಿ ಎಂ ಬಿ ಪಾಟೀಲ್ ಹೋಗಿ ಹೋಗಿ ಮೀಟ್ ಮಾಡಿ ಮೀಟ್ ಮಾಡಿ ಅವರು ಕೂಡ ಜ್ಯುವೆಲರಿ ಪಾರ್ಕ್ ಮಾಡೋದಕ್ಕೆ ಖಂಡಿತ ಸಹಾಯ ಮಾಡ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ವಿಶ್ವಕರ್ಮ ಸಮಾಜದವರು ಇವೆಲ್ಲ ಭಾಳ ಸಂಖ್ಯೆಯಲ್ಲಿ ಭಾಳ ಜನ ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ. ಎಷ್ಟು ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇದ್ದೀರಾ?
ಸಾಧ್ಯ ಇಲ್ಲ. ಆ ಗುರುವಿನ ಮೂಲಕವಾಗಿ ಹರಮನೆ ಅಂದ್ರೆ ಯಾವ್ದಂತ ಕೇಳಿದ್ರೆ ದೇವರನ್ನ ನಿರ್ಮಾಣ ಮಾಡತಕ್ಕಂಥ ಸಮಾಜ ಅದು ವಿಶ್ವಕರ್ಮ ಸಮಾಜ. ಆ ವಿಶ್ವಕರ್ಮ ಸಮಾಜಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೀರ್ತಿಯನ್ನ ತಂದು ಕೊಟ್ಟಿರ್ತಕ್ಕಂಥವ್ರು ಯಾರಂದ್ರೆ ಅರುಣ ಯೋಗಿರಾಜ್. ನಿಜವಾಗಿ ಕೂಡ ನಾವು ಯಾರೂ ಕನಸಿನಲ್ಲಿ ಕಂಡುಕೊಂಡಿರಲಿಲ್ಲ. ನಮ್ಮ ಕನ್ನಡ ನಾಡಿನಿಂದ, ನಮ್ಮ ಕರ್ನಾಟಕ ರಾಜ್ಯದಿಂದ ನಮ್ಮವರೇ ಆಗಿರ್ತಕ್ಕಂಥ ವಿಶ್ವಕರ್ಮ ಸಮಾಜದವರ ಆಗಿರ್ತಕ್ಕಂಥ ಶಿಲ್ಪಿಗಳಿಂದ ಇವತ್ತು ಇಡೀ ಭಾರತ ಅಲ್ಲ ಜಗತ್ತು ನೋಡ್ತಕ್ಕಂಥ ಒಂದು ಮೂರ್ತಿ ರಾಮಲಲ್ಲ ಮೂರ್ತಿ ಇವತ್ತು ದೇಶದೊಳಗೆ ಪ್ರತಿಷ್ಠಾಪನೆಯಾಗಿದೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು ಸಮಾಜ ಬಂಧುಗಳೇ, ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಬೇಕಾದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಕಷ್ಟ, ಇದ್ರ ಹಿಂದೆ ಹಿಂದಿರ್ತಕ್ಕಂಥ ನಷ್ಟ, ಇದ್ರ ಹಿಂದಿರ್ತಕ್ಕಂಥ ಪ್ರಯತ್ನ ಏನದ, ಇದು ಬಹಳ ದೊಡ್ಡದದ. ಬೆಂಗಳೂರಿನಂತ ಮಹಾನಗರದೊಳಗ ಎಲ್ಲರನ್ನ ಸೇರಿಸೋದು, ಎಲ್ಲರನ್ನ ಕೂಡಿಸೋದು ಬಹಳ ದೊಡ್ಡ ಕೆಲಸ. ನಾನು ವಿಶ್ವಕರ್ಮ ಸಮಾಜದ ಬಂಧುಗಳಲ್ಲಿ ಬಹಳಷ್ಟು ವಿನಂತಿ ಪೂರ್ವಕವಾಗಿ ಹೇಳ್ತೀನಿ, ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರ ದಯವಿಟ್ಟು ಕೊಡೋದು ಕಲೀರಿ ಮೊದಲು. ನೀವು ಎದ್ದೆದ್ದು ಹೋಗ್ಬೇಡ್ರಿ. ನಾವು ಎಲ್ಲಿ ತನಕ ಕೊಡೋದು ಕಲಿಯಂಗಿಲ್ಲ ವಿಧಾನಸೌಧದ ಅಲ್ಲಿ ತನಕ ಕುರ್ಚಿ ಬರಲ್ಲ, ಗೊತ್ತಿರ್ಲಿ ನಿಮಗೆ, ಇದು ಗೊತ್ತಿರ್ಲಿ ನಿಮಗೆ.
जटाओं से है जिनके जल प्रवाह मात गंग का, गले में जिनके सज रहा है हार विश्वभुजंग का। डमट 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 डमरू कह रहा शिव शिवम, तरल अनल गगन पवन धरा धरा शिव शिवम। तरल अनल गगन पवन धरा धरा शिव शिवम।
विनंदनी के वंदनीय नंदनी स्वरूप है वे तीन लोक के पिता स्वरूप एक रूप है। कृपालु ऐसे हैं कि चित्त जप रहा शिव है शिवम, तरल अनल गगन पवन।
ಅದ್ಭುತವಾದ ಒಂದು ಸನ್ನಿವೇಶವನ್ನು ನಾವೆಲ್ಲ ಪಾಲ್ಗೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅರುಣ್ ಯೋಗರಾಜ್ಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಅಮೂಲ್ಯವಾದ ಶಿಲ್ಪ ಕಲಾಕೃತಿಯನ್ನ ನೀಡುವಲ್ಲಿ ಯಶಸ್ವಿಯಾಗಿರ್ತಾರೆ. ಇವರ ಸೇವೆಯನ್ನು ಗುರುತಿಸಿ ಇಂದು ಇಲ್ಲಿ ಸನ್ಮಾನವನ್ನು ಆಯೋಜಿಸಲಾಗಿದೆ. ಶ್ರೀಯುತರು ಈ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಅವರ ಶ್ರೀಮತಿಗಳು ಅವರು ವೇದಿಕೆಗೆ ಬರಬೇಕು. ಈ ಒಂದು ಅಪರೂಪ ರತ್ನವನ್ನು ಅವರು ಅವರ ಅರ್ಧಾಂಗಿಯಾಗಿ ಪಡೆದಿದ್ದಾರೆ. ದಯವಿಟ್ಟು ಅವರ ಶ್ರೀಮತಿಯರು ಬರಲಿ, ಒಂದು ಫೋಟೋ ತೆಕ್ಕೊಳ್ಳಿ ಜೊತೆಯಲ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ಎಂ ರಾಮಮೂರ್ತಿ ಆಚಾರ್ಯರವರಿಗೆ ಹೃತ್ಪೂರ್ವಕವಾದ ಅಭಿನಮನವನ್ನು ವೇದಿಕೆ ಸಲ್ ಚಿರ ತೆರೆದ ಎಲೆಯೊಂದು ಇದನ್ನಿಟ್ಕೊಂಡು ಶ್ರೀಯುತರು ತಮ್ಮ ನಿರ್ಧಾರಗಳನ್ನು ತೆಗೆದುಕೊಂಡು ಜನಪ್ರಿಯರಾಗಿದ್ದಾರೆ. ಇವರಿಗೆ ವಿಶ್ವಕರ್ಮ ವೇದಿಕೆ ಹೃತ್ಪೂರ್ವಕವಾದ ಅಭಿನಮನವನ್ನ ಈ ಮೂಲಕ ಸಲ್ಲಿಸಲಿಕ್ಕೆ.
ಸಮಾಜದ ಗುರುಗಳಂತೆಲ್ಲರೂ ನಮಗೆಲ್ಲ ನೀರು ಕೊಡ್ತಿದ್ರು, ಹೂವ ತಂದು ಕೊಡ್ತಿದ್ರು. ಅಲ್ಲಿ ವಿಶ್ವಕರ್ಮನ ಧ್ವಜ ಇವತ್ತು ಇಡೀ ಬೆಂಗಳೂರಿನಲ್ಲಿ ನಡೆದಂತಂದ್ರೆ ಇದ್ರ ಹಿಂದೆ ಬಹಳ ಪ್ರಯತ್ನ.
ತೊಡಗಿಸ್ಕೊಂಡು ಸಮಾಜಕ್ಕೆ ಏನೊಂದು ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ, ನಿಜವಾಗ್ಲೂ ಆ ಭಗವಂತ ಮೆಚ್ಚುವಂತ ಕೆಲಸವನ್ನ ತಾವೆಲ್ಲ ಕೂಡ ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿ ಕೂಡ ಕಷ್ಟಗಳಿರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಸಮಸ್ಯೆಗಳು ಬರುತ್ತೆ, ಸಮಸ್ಯೆಗಳು ಬರೋದೇ ಇದು ಜೀವನ. ಅದರಲ್ಲಿ ನಮ್ಮಲ್ಲಿ ಅದನ್ನ ಯಾವುದೇ ನಿರೀಕ್ಷೆ ಇಲ್ಲದೆ ಆ ಪರೀಕ್ಷೆಗಳನ್ನ ನಾವು ಅಟೆಂಡ್ ಆಗಿ ಪಾಸ್ ಆಗಬೇಕಾಗಿದೆ. ಇವತ್ತು ಜಗ.
ಅವರು ಸ್ಟೇಜ್ ಮೇಲೆ ಬನ್ನಿ, ಅಲ್ಲಿ ಹಾನರ್ ಮಾಡಿ ಬಂದಿರೋರಿಗೆಲ್ಲ ಅವಾರ್ಡ್ಸ್ ಕೊಡು ಬನ್ನಿ, ಸ್ಟೇಜ್ ಮೇಲೆ ಬನ್ನಿ. ಬೋರ್ಡ್ ಅಲ್ಲಿ ಕಮಿಟಿ ಇರೋರು, ಯೂತ್ ಕಮಿಟಿ ಅವರೆಲ್ಲರೂ. ಬಾಬುರವರು, ದೊರೆಬಾಬುರವ್ರ ಬಗ್ಗೆ ಎರಡು ಮಾತು ಹೇಳಬೇಕು. ಅಯ್ಯಪ್ಪ ಸ್ವಾಮಿ.